ಈ ದಿನದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಏನೇ ಒಂದು ರಸಮಂಜರಿ ಕಾರ್ಯಕ್ರಮದಲ್ಲಿ ಹಾಸೀನರಾಗಿರ್ತಕ್ಕಂಥ ನನ್ನ ಸನ್ಮಿತ್ರರು ಕೆಪಿ ನ ಮಾಲೀಕರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ ನಗರಸಭಾ ಸದಸ್ಯರಾದ ಅಧ್ಯಕ್ಷರು ಮಾಜಿ ಅಧ್ಯಕ್ಷರಾದಂತ ಆತ್ಮೀಯ ಸ್ನೇಹಿತರಾದಂತ ಎಂ ಆರ್ ಮುಳ್ಳಿ ಅವರೇ ನಮ್ಮ ಬೈಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂತಹ ಸನ್ಮಿತ್ರಾಗಿರ್ತಕ್ಕಂಥ ಅಶೋಕ್ ಅವರೇ ಸದಸ್ಯರಾಗಿರ್ತಕ್ಕಂಥ ಪೆತ್ತಳ್ಳಿ ಶಂಕರಣ್ಣವರೇ ವೇದಿಕೆಯಲ್ಲಿ ಹಾಸೀನಾಗಿರ್ತಕ್ಕಂಥ ಗ್ರಾಮ ಪಂಚ ಉಸ್ಟ್ರೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರತಕ್ಕಂಥ ವರ್ಗಣ್ಣವರೇ ಹಿರಿಯರಾದಂತ ನಮ್ಮ ವೆಂಕಟಾಮಣ್ಣವರೇ ನಮ್ಮ ಎಬ್ಡಿ ಗ್ರಾಮ ಪಂಚಾಯತಿ ನನ್ನ ಸನ್ಮಿತ್ರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ನಮ್ಮ ಆನಂದಡಿಯವರ ಮತ್ತು ವೇದಿಕೆಯಲ್ಲಿ ಎಲ್ಲ ಗಣ್ಯ ಮಾನ್ಯರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿಯರೇ ಆಗ್ಲೇ ಮುಳ್ಳೆ ಹೇಳಿದಾಗೆ ಇದೇನು ಮಾತಾಡುವಂತ ಒಂದು ವೇದಿಕೆನೂ ಅಲ್ಲ ಆದ್ರೆ ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಇವತ್ತು ನಾವು ಇರ್ತಕ್ಕಂಥದ್ದು ಎಬ್ಡಿ ಗ್ರಾಮದಲ್ಲಿ ಈ ಎಬ್ಬಣಿ ಗ್ರಾಮಕ್ಕೆ ಒಂದು ವಿಶೇಷವಾದಂತ ಇತಿಹಾಸ ಇದೆ ಏನು ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಏನು ಈ ಊರಿನ ಗ್ರಾಮಸ್ಥ ಆಗಿರ್ತಕ್ಕಂಥ ಎಬ್ಡೇ ನಾಗಪ್ಪ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡು ಈ ದೇಶದ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರಲ್ಲಿ ಅವರೊಬ್ಬರು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಈ ಈ ಗ್ರಾಮದ ಒಂದು ವಿಶೇಷ ಏನಂತ ಹೇಳಿದ್ರೆ ಈ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಗ್ರಾಮದಲ್ಲಿ ಜನಸಿ ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಒಂದು ಅಭೂತಪೂರ್ವವಾದಂತಹ ಒಂದು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಈಗ ವಿಶ್ರಾಂತಿ ಪಡಿತಾ ಇರ್ತಕ್ಕಂಥ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಎನ್ ನಾಮ ಹುಟ್ಟಿರ್ತಕ್ಕಂಥ ಊರು ಇದು ಇಂತಹ ವಿಶೇಷತೆ ಇರ್ತಕ್ಕಂಥ ಈ ಊರಲ್ಲಿ ಇವತ್ತು ಗಂಗಾಂಬ ದೇವಿಯ ಒಂದು ಏನು ಜಾತ್ರೋತ್ಸವ ಅಂತ ನೋಡ್ತಾ ಇದ್ರೆ ನಿಜವಾದ್ರು ಕೂಡ ತಾಯಿ ಈ ಗ್ರಾಮಕ್ಕೆ ಮತ್ತು ಈ ಸುತ್ತಮುತ್ತಲಿನ ಗ್ರಾಮ ಕೂಡ ಒಂದು ಅಷ್ಟೈಶ್ವರ ಆರೋಗ್ಯ ಕೊಟ್ಟು ತಮ್ಮ ನಿರ್ಣಯನೂ ಕೂಡ ಕೂಡ ನಾನು ಆಶಿಸ್ತೇನೆ ಬಂದವರೇ ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ ಅವರಿಗೆ ಅವರದೇ ಆದಂತಹ ರಾಜಕೀಯ ಪಕ್ಷಗಳಿದೆ ರಾಜಕಾರಣ ಮಾಡೋಣ ಆದ್ರೆ ಒಂದು ಜಾತ್ರೆ ಅಥವಾ ಜಾತ್ರೋತ್ಸವ ಎಂದು ಬಂದಾಗ ಊರಿನಲ್ಲಿ ನಮ್ಮ ಎಲ್ಲರನ್ನೂ ಕೂಡ ಬಿಟ್ಟು ನಾವು ಪಕ್ಷಾತೀತವಾಗಿ ನಾವೆಲ್ಲ ಕೂಡ ಈ ಊರಿನವರು ಒಗ್ಗಟ್ಟಾಗಿ ಆ ಒಂದು ಜಾತ್ರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಒಂದು ದೈವ ಕಾರ್ಯಗಳಲ್ಲಿ ಪಾಲ್ಗೊಂಡು ನಾವು ಏನು ಇವೆಲ್ಲ ಮುಂಚೂಣಿಯಲ್ಲಿದ್ದ ಕೆಲಸಗಳನ್ನು ಮಾಡಬೇಕು ಹಿಂದಿನ ಕಾಲದಲ್ಲಿ ಸಕಾಲಕ್ಕೆ ಮಳೆ ಆಗ್ತಾ ಇತ್ತು ಸಕಾಲಕ್ಕೆ ಮಳೆ ಆಗ್ತಾ ಇತ್ತು ಅಂತ ಹೇಳಿದ್ರೆ ಆವತ್ತು ಅಂದಿನ ನಮ್ಮ ಪೂರ್ವಿಕರು ಒಂದು ಏನು ಈ ಒಂದು ದೈವ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತರಿಸಿಕೊಂಡು ಅವರ ದೈವ ಕಾರ್ಯಗಳಿಂದಾಗಿ ಸಕಾಲಕ್ಕೆ ಮಳೆ ಆಗ್ತಾ ಇತ್ತು ಸಕಾಲಕ್ಕೆ ಮಳೆ ಆಗ್ತಾ ಇತ್ತು ಇವತ್ತು ನಾವು ಅಷ್ಟೇ ನಮ್ಮ ಪೂರ್ವಗಳು ಆದಿ ಏನು ಆಗ್ತದೆ ಇರ್ತಕ್ಕಂಥ ಒಂದು ಆದಿಯನ್ನು ನಾವು ಪಾಲಿಸಿಕೊಂಡು ಗ್ರಾಮಗಳಲ್ಲಿ ದೀಪೋತ್ಸವಗಳು ದೀಪಾವಂತಿಗಳು ಇವೆಲ್ಲವನ್ನು ಮಾಡಿ ನಮ್ಮ ಒಂದು ಅಪೂರ್ವವಾದಂತ ಸಂಸ್ಕೃತಿಯನ್ನ ಒಂದು ಕೂಡ ನಾವು ಮಾಡಬೇಕಾಗ್ತದೆ ಯಾಕಂದ್ರೆ ನಾವು ಹಣ ಮಾಡಿದ್ರೆ ಆ ಹಣ ನಮ್ಮನ್ನು ಇವತ್ತು ನಾಳೆ ಬಿಟ್ಟು ಹೋಗಬಾರ್ದು ನಾವು ಆಸ್ತಿ ಮಾಡಿದ್ರೆ ಒಂದು ಇವತ್ತು ನಮ್ಮ ಜೊತೆ ಇದೆ ನಮ್ಮನ್ನ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅದ್ರ ಒಂದು ದೇವಸ್ಥಾನಕ್ಕೆ ಹೋಗಿ ಆ ದೇವರ ಮುಂದೆ ಕೈ ಮುಂದೆ ದೇವರೇ ಒಳ್ಳೇದ್ ಮಾಡಕ್ ಅಂತ ಹೇಳಿದ್ರೆ ಮನ್ಸಿಗೆ ನಮ್ಗೆ ಅನಿಸಿರ್ತಕ್ಕಂಥ ನಿಮಗೆ ಎಲ್ಲೂ ಕೂಡ ಸಿಗೋದಿಲ್ಲ ಅದನ್ನ ಎಲ್ಲ ಯುವಕ ಬಂಧುಗಳಲ್ಲಿ ಇದೇ ಕೂಡ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟೇ ಒಂದು ದೈವ ಕಾರ್ಯ ಕಳ್ಸ್ಕೊಡಿ ನಮ್ಮ ಪುರಾತನ ಸಂಸ್ಕೃತಿ ಏನಿದೆ ಅದನ್ನ ಎತ್ತಡಿ ಈ ಪರಂಪರೆಯನ್ನು ಪದಿರ್ತಕ್ಕಂಥ ಸಂಸ್ಕೃತಿಯನ್ನು ಎತ್ತಿಡಿ ಅಂತ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಿದಾಗ ಆ ಪದಾರ್ಥ ಎಲ್ಲರೂ ಕೂಡ ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ತಾ ಆಮೇಲೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಂಜು ಅವರು ಕೊನೆ ನಿಮಿತ್ತ ಅವರು ಶೀಘ್ರವಾಗಿ ನೋಡಬೇಕಾದ್ರಿಂದ ನಾನು ನನ್ನ ಅನುಪಸ್ಥಿತಿಯಲ್ಲಿ ಅಲ್ಲಿ ಜನರಿಗೆ ನನ್ನ ಶುಭಾಶಯಗಳನ್ನು ತಿಳಿಸುವಂತೆ ಕೂಡ ಹೇಳಿ ಹೋಗಿದ್ದಾರೆ ಅದೇ ರೀತಿ ನಮ್ಮ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನ ನಾಗರಾಜ್ ಕೂಡ ಒಂದು ವೈಯಕ್ತಿಕ ಕಾರಣಗಳಿಂದ ಅವ್ರು ಪರಲಿಕ್ಕಾಗಲಿಲ್ಲ ಅವರೊಂದು ಅನುಪಸ್ಥಿತಿಯನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಹೇಳಿ ಯಾವತ್ತೂ ಕೂಡ ಒಂಗಟ್ಟಿನ ಇರಿ ಒಟ್ಟೆ ಒಂಗಟ್ಟಿನ ದೈವ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೋರಿಸ್ಕೊಂಡು ದೇವರ ನಮ್ಮನ್ನು ಯಾರು ಕೂಡ ಕೆಟ್ಟಿಲ್ಲ ಸದಾ ದೈವ ಕಾರ್ಯಗಳಲ್ಲಿ ಒಳ್ಳೆಯ ಒಂದು ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ನಾವೆಲ್ಲೂ ಕೂಡ ಕೆಲಸ ಮಾಡುವಂತ ಹೇಳ್ತಾ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಅದರ ಜೊತೆಗೆ ಇನ್ನೊಂದು ನನ್ನ ಹೇಳ್ಬೇಕಾಗ್ತದೆ ಏನು ನನ್ನ ರಸಂಜನಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ నా సన్న ప్రభాకర్ బహుశా మాధ్యమీ జనప కార్యక్రమం తోర్స్ కైల దేవ్ పగవతున్నా ఆ హణ తమ స్వంతకే అదో వినియోగస్తా బేరవరు వినియోగ అంతా ఆ భగవద్ కొట్ట అష్టైశ్వర్యాలి తమ కుటుంబ జనొరు కూడా భావన ఇక్కడ ಇಂತ ಒಂದು ರಸಗೋ ಮುಂಜಾನೆ ಕಾರ್ಯಕ್ರಮಗಳಾಗಿರ್ಬೋದು ಆಸ್ಪತ್ರೆ ವಿಚಾರಗಳಾಗಿರ್ಬೋದು ಶಾಲಾ ವಿಚಾರಗಳಾಗಿರ್ಬೋದು ಅವರು ಒಂದಲ್ಲ ಒಂದು ರೀತಿ ಒಳ್ಳೆಯ ಕಾರ್ಯಕ್ರಮದಲ್ಲಿ ಮಾತ್ರ ಬರ್ತಾ ಇದಾರೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಹೆಚ್ಚಿನ ಒಂದು ಧಾರ್ಮ್ಯಗಳನ್ನು ಮಾಡತಕ್ಕಂಥ ಶಕ್ತಿ ಆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರೂ ನಡೆಸಿ ನಮ್ಮ ಮಾತನ್ನು ಮುಗಿಸ್ತೇನೆ